ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ ಇನ್ನೂರು. ಕೇವಲ ಅಮ್ಮ ಮಗ ಇದ್ದ ಈ ಪುಟ್ಟ ಪ್ರಪಂಚಕ್ಕೆ ದುಷ್ಯಂತ್ ಮತ್ತು ಕಾವ್ಯಾಳ ದೆಸೆಯಿಂದ ತುಂಬ ಜನ ಸದಸ್ಯರಾಗಿದ್ರು. ತುಂಬು ಕುಟುಂಬದವರಂತೆ ಎಲ್ಲರೂ ಹರಟುತ್ತಾ ಉಳಿದಿದ್ರು. ಸಂಜೆ ಆಗುತ್ತಲೇ ಕಾವ್ಯಾಳಿಗೆ ದೃಷ್ಟಿ ತೆಗೆದ್ರು. ನಂತರ ಆಸ್ಪತ್ರೆಗೆ ಸೇರಿಸಿದಾಗ ಮರೀದೆ ವಿಷಯ ತಿಳಿಸೋಕೆ ಹೇಳಿ ಸೌರಭ್ಗೆ ಮನೆಯಲ್ಲೇ ಇರುವಂತೆ ಹೇಳಿ ಎಲ್ಲರೂ ಅಲ್ಲಿಂದ ಹೊರಟ್ರು. ಅಂತೂ ಕಾವ್ಯಾಳ ಸೀಮಂತ ಕಾರ್ಯಕ್ರಮ ಸಂತೋಷದಿಂದ ಮುಗ್ದಿತ್ತು. ಮುಂದೆ ಎಲ್ಲರೂ ಅವರವ್ರ ಮನೆಗೆ ಬಂದಿದ್ರು. ಎಲ್ಲರ ಮುಖದಲ್ಲೂ ನೆಮ್ಮದಿ ನೆಲೆಸಿತ್ತು. ಹರ್ಷ ಮತ್ತು ಚಾರ್ವಿ ಇಬ್ಬರಿಗೂ ದುಷ್ಯಂತ್ ಹನಿಮೂನ್ಗೆ ವ್ಯವಸ್ಥೆ ಮಾಡಿದ್ದ. ಇಬ್ರು ಮಾರನೇ ದಿನ ಚಿಕ್ಕಮಗಳೂರಿಗೆ ಹೊರಟಿದ್ರು. ಅಲ್ಲೂ ಕೂಡ ಗೈಡ್ ವ್ಯವಸ್ಥೆ ಕೂಡ ಮಾಡಿದ್ದ. ದಿನಗಳು ಯಾರಿಗೂ ಕಾಯದೆ ಉರುಳ್ತಾ ಇದ್ವು. ಆ ದಿನ ಕಾವ್ಯ ಬೆಳಗ್ಗೆ ತಿಂಡಿ ತಿನ್ನೋವಾಗ ಕಿಬ್ಬಟ್ಟಿ ನೋವಾಗ್ತಾ ಇತ್ತು. ಹೆಚ್ಚಾಗಿ ಓಡಾಡಿದ್ದಕ್ಕೆ ಹೀಗಾಗ್ತಾ ಇರ್ಬೋದು ಅಂತ ಅದನ್ನ ನೆಗ್ಲೆಕ್ಟ್ ಮಾಡಿ ತಿಂಡಿ ತಿಂದೋಳು ಸೌರಭ್ನ ಸಹಾಯದಿಂದ ರೂಮ್ಗೆ ಹೋದ್ಲು. ಆದರೆ ಅದೇ ದಿನ ಸೌರಭ್ಗೆ ಯಾಕೋ ಬೆಳಗ್ಗೆಯಿಂದ ಸಂಕಟ ಆಗ್ತಾ ಇತ್ತು. ತಾನು ನೋವನ್ನ ತೋರಿಸ್ಕೊಂಡ್ರೆ ಕಾವ್ಯ ಗಾಬರಿ ಆಗ್ತಾಳೆ ಅಂತ ಅದನ್ನ ಮರೆಮಾಚಿ ತನ್ನವಳ ಜೊತೆ ಉಳ್ಕೊಂಡಿದ್ದ. ತುಂಬ ಹೊತ್ತು ತನ್ನ ನೋವನ್ನ ನುಂಗಿದ ಕಾವ್ಯ ಇನ್ನೂ ತನ್ನಿಂದ ತಡೆಯೋಕ್ ಸಾಧ್ಯ ಇಲ್ಲ ಅನ್ನುವಂತೆ ಸೀನಿಯರ್ ಅಂತ ಜೋರಾಗಿ ಕೂಗೋಕೆ ಅವಳ ಗರ್ಭಕೋಶದ ನೀರಿನ ಚೀಲ ಚಿಮ್ಮಿತ್ತು. ಅದನ್ನು ಕಂಡ ಸೌರಭ್ಗೆ ನಿಂತ ನೆಲವೇ ಅಲ್ಲಾಡಿದ ಹಾಗಾಗಿತ್ತು. ಇದೇ ಮೊದಲು ಇಂತಹ ಸಂದರ್ಭ ಅವನು ಎದುರಿಸ್ತಾ ಇರೋದು. ಕೂಡಲೇ ಅವಳನ್ನ ತನ್ನ ಮಡಿಲಿನಲ್ಲಿ ಮಲಗಿಸ್ಕೊಂಡೋನು ತನ್ನ ಅಮ್ಮನನ್ನ ಕೂಗ್ದ. ಕಾವ್ಯಾಳಿಗೆ ಯಾವಾಗ ಬೇಕಾದರೂ ಹೆರಿಗೆ ನೋವು ಕಾಣಿಸ್ಕೋಬೋದು ಅಂತ ಮಗುವಿಗೆ ಬೇಕಾದ ಬಿಳಿ ಬಣ್ಣದ ಮೆದು ಬಟ್ಟೆಗಳು ಮತ್ತು ಅವಳಿಗೆ ಬೇಕಾದ ಬಟ್ಟೆಗಳು, ಫೀಡಿಂಗ್ ನೈಟಿ ಎಲ್ಲವನ್ನ ಜೋಡಿಸಿಟ್ಟು ಕಾವ್ಯಾಳಿಗೆ ತಿನ್ನೋಕೆನಾದ್ರೂ ಕೊಡಬೇಕು ಅಂತ ಅಡುಗೆ ಮನೆ ಕಡೆಗೆ ಬರ್ತಾ ಇರೋವಾಗ ಸೌರಭ್ನ ಗಾಬರಿಯಾದ ಧ್ವನಿ ಕೇಳಿಸ್ತು. ತಕ್ಷಣವೇ ಅವರ ರೂಮಿಗೆ ಬಂದ ಜ್ಯೋತಿ ಅವರು ಕಾವ್ಯಾಳ ಪರಿಸ್ಥಿತಿಯನ್ನ ನೋಡಿ ಇದು ಹೆರಿಗೆ ನೋವು ಅಂತ ಗುರುತಿಸಿ, ಸೌರಭ್ ನೀನ್ ಹೋಗಿ ಬೇಗ ಕಾರ್ ತೆಗಿ, ಇದು ಹೆರಿಗೆ ನೋವು ಅಂತ ಹೇಳಿದ್ರು. ಅಮ್ಮ ಅಮ್ಮ ಆದ್ರೆ ಕಾವ್ಯ ಅಂತಂದಾಗ ಅವಳನ್ನ ನಾನು ಕರ್ಕೊಂಡು ಬರ್ತೀನಿ, ನೀನ್ ಹೋಗು ಬೇಗ ಅಂತ ಅಂದಾಗ ಎದ್ದು ಕಾರ್ ತೆಗಿಯೋಕ್ ಹೋದ ಸೌರಭ್. ಕಾವ್ಯ ಹೆದರ್ಬಾರ್ದು, ಈ ಸಮಯದಲ್ಲಿ ಬಿ ಪಿ ವೇರಿಯೇಷನ್ಸ್ ಆಗೋ ಸಾಧ್ಯತೆ ಇರುತ್ತೆ, ನೀನು ಧೈರ್ಯವಾಗಿರು ಕಂದ, ನಿನ್ನ ಹೊಟ್ಟೆಯಲ್ಲಿ ನಿನ್ನಮ್ಮ ಇದ್ದಾರೆ ಅಲ್ವಾ, ಅವರನ್ನ ಈ ಭೂಮಿಗೆ ನೀನೇ ತರಬೇಕು ಕಂದ, ನೀನು ಈ ಥರ ಧೈರ್ಯಗೆಟ್ರೆ ಸೌರಭ್ಗೆ ಕೈ ಕಾಲೇ ಆಡೋದಿಲ್ಲ ಅಂತ ಅವಳಿಗೆ ಧೈರ್ಯ ನೀಡಿದ ಜ್ಯೋತಿಯವರು ಒಂದೊಂದೇ ಹೆಜ್ಜೆ ಇರಿಸಿ ಹೊರಗಡೆ ಕರ್ಕೊಂಡು ಬಂದು ಕಾರಲ್ಲಿ ಕೂರ್ಸಿದ್ರು. ನಂತರ ಬಟ್ಟೆ ಬ್ಯಾಗ್ ತಗೊಂಡು ಮನೆ ಲಾಕ್ ಮಾಡಿಕೊಂಡು ಆಸ್ಪತ್ರೆ ಕಡೆಗೆ ಹೊರಟ್ರು.
ದಾರಿ ಮಧ್ಯೆ ಅವ್ರು ಯಾವಾಗಲೂ ತೋರಿಸ್ತಾ ಇದ್ದ ಡಾಕ್ಟರ್ಗೆ ಕಾಲ್ ಮಾಡಿದಾಗ ತಾನು ಆಸ್ಪತ್ರೆಯಲ್ಲೇ ಇರೋದಾಗಿ ತಿಳಿಸಿ ವ್ಯವಸ್ಥೆ ಮಾಡ್ತೀನಿ ಅಂತಂದ್ರು. ಸೌರಭ್ಗೆ ಹೆದರಿಕೆ ಆಗ್ತಾ ಇತ್ತು. ಕಾವ್ಯ, ಸೀನಿಯರ್ ಆಗ್ತಾ ಇಲ್ಲ, ಸತ್ತೋಗ್ತೀನಿ, ಪ್ಲೀಸ್ ಸೀನಿಯರ್, ನೋವು ಅಂತ ಹೇಳ್ತಾ ಇದ್ದೋಳಾದ್ರೂ ತನ್ನಿಂದ ಸಾಧ್ಯವಾದಷ್ಟು ನೋವನ್ನು ತಡೆಯೋ ಪ್ರಯತ್ನ ಅಂತೂ ಮಾಡ್ತಾನೆ ಇದ್ಲು. ಸೌರಭ್ಗೆ ಗಾಬರಿ ಆಗ್ತಾ ಇದ್ರು ಭಂಡ ಧೈರ್ಯದಲ್ಲಿ ಕಾರು ಓಡಿಸ್ತಾ ಇದ್ದ. ಕೊನೆಗೂ ಹೇಗೆ ಆಸ್ಪತ್ರೆಗೆ ಬಂದೆ ಅಂತಾನೆ ಅವನಿಗೆ ತಿಳಿಲಿಲ್ಲ. ಎಮರ್ಜೆನ್ಸಿ ವಾರ್ಡ್ನಲ್ಲಿ ಇವರಿಗಾಗೆ ಕಾಯ್ತಾ ಇದ್ರು ಡಾಕ್ಟರ್. ಕಾವ್ಯಳನ್ನ ಕಂಡು ಬೇಗ ಅವಳನ್ನ ಲೇಬರ್ ವಾರ್ಡಿಗೆ ಶಿಫ್ಟ್ ಮಾಡಿದ್ರು. ಹೋಗೋವಾಗ, ಸೀನಿಯರ್, ನಾನು ಬದುಕಲಿಲ್ಲ ಅಂದರೆ ಪ್ಲೀಸ್ ನನ್ನ ಮಗುವನ್ನು ಜೋಪಾನ ಮಾಡಿ ಅಂತ ಅಳುತ್ತಲೇ ಲೇಬರ್ ವಾರ್ಡ್ಗೆ ಹೋದ್ಲು ಕಾವ್ಯ. ಬಾಗ್ಲನ್ನ ಹಾಕಿದ ತಕ್ಷಣ ಅಮ್ಮ ಕಾವ್ಯ ಅಂತ ಬಿಕ್ಕಳಿಸಿ ಅಳೋಕೆ ಶುರು ಮಾಡ್ದ ಸೌರಭ್. ಸೌರು, ಅಳ್ಬೇಡ ಕಣೋ, ಹೆಣ್ಣು ಅಂದಮೇಲೆ ಮದುವೆ ಆದ ನಂತರ ಇದೆಲ್ಲ ಅನುಭವಿಸಿದ್ರೇನೆ ಕಣೋ ಹೆಣ್ಣಿನ ಜನ್ಮ ಸಾರ್ಥಕ ಆಗೋದು. ಈಗ ನೀನೇ ಹೀಗೆ ಧೈರ್ಯಗೆಟ್ರೆ ಅವಳಿಗೆ ಧೈರ್ಯ ಹೇಳೋರು ಯಾರು ಅಂತ ಸೌರಭ್ಗೆ ಸಮಾಧಾನ ಮಾಡಿ ಧೈರ್ಯ ತುಂಬ್ತಾ ಇದ್ರು. ನರ್ಸ್ ಹೊರಗಡೆ ಬಂದು, ಮಿಸ್ಟರ್, ನಿಮ್ಮ ವೈಫ್ ನಿಮ್ಮನ್ನ ನೋಡ್ಬೇಕಂತೆ ಬನ್ನಿ ಅಂತಂದಾಗ ಸೌರಭ್ಗೆ ಧೈರ್ಯ ಹೇಳಿ ಕಳಿಸಿದ್ರು ಜ್ಯೋತಿ. ಸೌರಭ್ ಹೋದ ನಂತರ ಗುಣಶೀಲ ಅವರಿಗೆ ಕಾಲ್ ಮಾಡಿದ್ರು. ಸೀನಿಯರ್ ಅಂತ ಕಾವ್ಯ ಅಳೋವಾಗ ತನ್ನ ಅಮ್ಮನ ಮಾತುಗಳನ್ನು ನೆನಪು ಮಾಡಿಕೊಂಡ ಸೌರಭ್ ಕಾವ್ಯಳ ಕೈಯನ್ನ ಗಟ್ಟಿಯಾಗಿ ಹಿಡಿದು, ಮುದ್ದು, ನಿನ್ಗೇನೂ ಆಗೋದಿಲ್ಲಮ್ಮ, ಆಗೋಕೆ ಈ ನಿನ್ನ ಸೌರಭ್ ಬಿಡೋದಿಲ್ಲ ಕಣೋ, ನೀನು ಗಟ್ಟಿ ಹೆಣ್ಣು ಮುದ್ದು, ನೀನಿಲ್ಲ ಅಂದರೆ ನಾನು ನಿಜಕ್ಕೂ ಬದುಕೋದಿಲ್ಲ ಕಣೆ, ನನಗೋಸ್ಕರ ನೀನು ಸಾಯೋ ಮಾತೆಲ್ಲ ಆಡಬೇಡ ಕಣೆ ಮುದ್ದಮ್ಮ ಅಂತ ಅವಳ ಹಣೆಗೆ ತನ್ನ ಹಣೆಯನ್ನ ಹಚ್ಚಿ ಅಳುತ್ತಲೇ ಉಳಿದೋನು ಅಳು ಕೊನೆ ಎಂಬಂತೆ ಅಮ್ಮ ಅಂತ ಜೋರಾಗಿ ಕೂಗಿದ ಕಾವ್ಯ ಒಮ್ಮೆಗೆ ತನ್ನ ಕೂಗನ್ನ ನಿಲ್ಲಿಸಿದ್ಲು. ಸೌರಭ್ ಕಣ್ಣೆತ್ತಿ ತನ್ನವಳನ್ನ ಕಂಡಾಗ ಅವಳು ಸುಸ್ತಿಗೆ ಕಣ್ಮುಚ್ಚಿರೋದು ಕಾಣಿಸ್ತು. ಅದೇ ತಕ್ಷಣ ಅವನನ್ನ ಎಚ್ಚರಿಸುವಂತೆ ಮಗುವಿನ ಅಳು ಅವನನ್ನ ವಾಸ್ತವಕ್ಕೆ ಕರೆತಂತು. ಸರ್, ಕಂಗ್ರಾಟ್ಸ್, it's girl ಅಂತಂದಾಗ, ಜೂನಿಯರ್, ನಿಮ್ಮಮ್ಮ ವಾಪಸ್ ನಿನ್ ಮಡ್ಲು ಸೇರಿದ್ರು ಕಣೆ ಅಂತ ಅವಳು ನಸು ನಕ್ಕಳಷ್ಟೆ. ಮಗುವಿನ ಮುಖವನ್ನ ಕಂಡಾಗ ಇಷ್ಟು ಹೊತ್ತು ಪಟ್ಟ ನೋವೆಲ್ಲ ಮಾಯವಾಗಿ ಮುಖದಲ್ಲಿ ನಿರಾಳತೆ ಕಾಣಿಸ್ತು. ಸರ್, ನೀವು ಹೊರಗಡೆ ಇರಿ, ಮಗುವನ್ನ ವಾಶ್ ಮಾಡಿ ಚೆಕಪ್ ಮಾಡಿ ನಿಮಗೆ ಒಪ್ಪಿಸ್ತೀವಿ ಅಂತ ಅಂದಾಗ ಕಾವ್ಯಾಳ ಹಣೆಗೆ ಗಟ್ಟಿಯಾಗಿ ಮುತ್ತಿಟ್ಟ ಸೌರಭ್, thanks senior, ನನ್ನ ಜೀವನಕ್ಕೆ ಬಂದಿದ್ದಕ್ಕೆ ಅಂತ ಹೇಳಿ ಹೊರಗಡೆ ಹೋದ. ಅಮ್ಮ, ಹೆಣ್ಮಗು ನಮ್ಮನೆಗೆ ಲಕ್ಷ್ಮಿ ಬಂದ್ಲು ಅಂತ ಸೌರಭ್ ಹೇಳಿದಾಗ ಮೇಲೆ ಮುಖ ಮಾಡಿದ ಜ್ಯೋತಿ ಅವರು ದೇವರಿಗೆ ಧನ್ಯವಾದ ತಿಳಿಸಿದ್ರು. ಅಷ್ಟರಲ್ಲಿ ಗುಣಶೀಲ ಕೂಡ ಬಂದಿದ್ರು. ಹೆಣ್ಮಗು ಅನ್ನೋ ಸುದ್ದಿ ಕೇಳಿ ಅವರಿಗೂ ಸಂತೋಷ ಆಗಿತ್ತು. ಅಷ್ಟರಲ್ಲಿ ನರ್ಸ್ ಬಂದು ಮಗುವನ್ನ ಸೌರಭ್ನ ಕೈಯಲ್ಲಿ ಕೊಟ್ಟಾಗ ಅವನ ಕೈಗಳು ನಡುಗ್ತಾ ಇದ್ವು. ನನ್ನ ಅಂಶ, ನನ್ನ ರಕ್ತ ಅಂತ ಕಣ್ಣೀರಾದ. ಅವನನ್ನ ಸಂಭಾಳಿಸೋಕೆ ಜ್ಯೋತಿ ಅವರು ಸೌರಭ್ನ ಕೈಯನ್ನ ಹಿಡಿದ್ರು. ಅಮ್ಮ, ಮಗು ತುಂಬ ಮುದ್ದಾಗಿದೆ ಅಲ್ವಾ ಅಂತಂದಾಗ, ಹ್ಞೂ ಕಣೋ, ಮುಖ ನಿನ್ನ ಹಾಗೆ, ಬಣ್ಣ ಅವರಮ್ಮನ ಹಾಗೆ ಅಂತ ಅಂದರು.
ಜ್ಯೋತಿ ಅವರು ಕೂಡ ಮಗುವನ್ನ ಎತ್ಕೊಂಡು, ಓನೆ ಮುದ್ದಮ್ಮ, ಅಜ್ಜಿ ಮನೆಗೆ ಇವತ್ತು ಬಂದ್ಯಾ ಬಂಗಾರಿ, ಅಮ್ಮನಿಗೆ ನೋವು ಕೊಟ್ಟಿಲ್ಲ ತಾನೇ ಅಂತಂದಾಗ ಸಣ್ಣಗೆ ನಕ್ತು ಮಗು. ಗುಣಶೀಲ ಅವರು ಕೂಡ ಮಗುವನ್ನ ಎತ್ಕೊಂಡ ನಂತರ, ಓನೆ ಬಂಗಾರಿ, ಇಷ್ಟು ಬೇಗ ನನಗೂ ಅಜ್ಜಿ ಪೋಸ್ಟ್ ಕೊಟ್ಯಾ ಅಂತಂತ ಹೇಳಿದಾಗ ಮಗು ಕಿಲಕಿಲ ಅಂತ ನಕ್ತು. ನರ್ಸ್ ಬಂದು, ಮೇಡಮ್ ಮಗುಗೆ ಹಾಲನ್ನ ಕುಡಿಸ್ಬೇಕು ಅಂತಂದಾಗ ನಾವು ಕುಡಿಸ್ತೀವಿ ಅಂತ ಗುಣಶೀಲ ಅವರೇ ಮಗುವನ್ನ ಕಾವ್ಯ ಇರೋ ವಾರ್ಡ್ಗೆ ಕರ್ಕೊಂಡು ಹೋದ್ರು. ಕಾವ್ಯಳನ್ನ ವಾರ್ಡಿಗೆ ಶಿಫ್ಟ್ ಮಾಡಿದ ನಂತರ ಅಲ್ಲಿಗೆ ಬಂದರು ಎಲ್ಲರೂ. ಕಾವ್ಯಳಿಗೆ ಮಗುವಿಗೆ ಹೇಗೆ ಹಾಲು ಕುಡಿಸ್ಬೇಕು ಅಂತ ಹೇಳ್ಕೊಟ್ರು. ಮಗು ಕೂಡ ಹಾಲನ್ನ ಕುಡಿದು ತನ್ನ ಪುಟ್ಟ ಹೊಟ್ಟೆ ತುಂಬಿಸ್ಕೊಂಡು ನಿದ್ದೆಗೆ ಜಾರ್ತು. ಕಾವ್ಯ, ನಿನಗೂ ಸುಸ್ತಾಗಿರುತ್ತೆ, ನೀನು ಕೂಡ ಮಲಗಿ ರೆಸ್ಟ್ ಮಾಡಮ್ಮ, ನಾವೆಲ್ಲರೂ ಹೊರಗಡೆ ಇರ್ತೀವಿ ಅಂತ ಅಂದಾಗ ಆಯಾಸಕ್ಕೆ ಅವಳು ಕೂಡ ನಿದ್ದೆಗೆ ಜಾರಿದ್ಲು. ಗುಣಶೀಲ ಅವರು ಹೊರಗಡೆ ಬಂದ ನಂತರ, ಜ್ಯೋತಿ, ನಾನು ಈ ವಿಷಯ ಇನ್ನೂ ಯಾರಿಗೂ ಹೇಳಲಿಲ್ಲ, ನೀವಿಬ್ರು ಇಲ್ಲೇ ಇರಿ, ನಾನು ಮನೆಗೆ ಹೋಗಿ ಎಲ್ಲರಿಗೂ ವಿಷಯ ಹೇಳಿ ರಾತ್ರಿಗೆ ಊಟ ತರ್ತೀನಿ ಅಂತಂದಾಗ ಅಮ್ಮ ಮಗ ಕೂಡ ಒಪ್ಕೊಂಡ್ರು. ಮನೆಗೆ ಬಂದ ಗುಣಶೀಲ ಅವರು ಎಲ್ಲರಿಗೂ ವಿಷಯ ತಿಳಿಸಿದಾಗ ಧೃತಿಗಂತೂ ತನ್ನ ಚಿಕ್ಕಮ್ಮ ಆಗ್ತಾ ಇದ್ದೀನಿ ಅಂತ ಖುಷಿಯಾಗಿತ್ತು. ಅತ್ತೆ ಈಗಲೇ ಹೋಗೋಣ ಪ್ಲೀಸ್ ಅತ್ತೆ ಅಂತ ಚಿಕ್ಕ ಮಗುವಿನ ಹಾಗೆ ಹಠ ಹಿಡ್ದಿದ್ಲು. ಇಲ್ಲ ಧೃತಿ, ಈಗ ಕಾವ್ಯಾಗೆ ಗಂಜಿ ಮಾಡಿಕೊಂಡು ಸೌರಭ್ ಮತ್ತು ಜ್ಯೋತಿ ಅವರಿಗೆ ಊಟ ಮಾಡಿಕೊಂಡು ಎಲ್ಲ ಹೋಗೋಣ ಅಂತಂದಾಗ ತನ್ನ ಅತ್ತೆಗೆ ಅಡುಗೆ ಮಾಡೋದ್ರಲ್ಲಿ ಸಹಾಯ ಮಾಡ್ತಾ ಇದ್ಲು ಧೃತಿ. ಸಂಜೆ ರಾಜವಂಶಿ ಮನೆಯವರೆಲ್ಲರೂ ಆಸ್ಪತ್ರೆಗೆ ದೌಡಾಯಿಸಿದ್ರು. ದುಷ್ಯಂತ್ ಮೊದಲಿಗೆ ಮಗುವನ್ನ ಕಂಡು ಖುಷಿಪಟ್ಟ. ನಂತರ ಗುಣಶೀಲ ಅವರು ಮಗುವನ್ನ ಮೊದಲ ಬಾರಿಗೆ ನೋಡೋವಾಗ ಹಾಗೆ ನೋಡಬಾರ್ದು ಅಂತ ಹೇಳಿದಾಗ ತನ್ನ ಕೊರಳಲ್ಲಿದ್ದ ಚಿನ್ನದ ಸರವನ್ನ ಮಗುವಿಗೆ ಹಾಕ್ದ. ಸರ್, ಇದೆಲ್ಲ ಯಾಕೆ ಅಂತ ಕಾವ್ಯ ಮುಜುಗರ ಪಟ್ಕೊಂಡು ಕೇಳಿದಾಗ, ನೋಡಿದ್ಯಾ ಧೃತಿ, ನೀನ್ ಮಾತ್ರ ಅವಳನ್ನ ಅಕ್ಕ ಅಂತ ಪರಿಗಣಿಸೋದು, ಅವರು ಮಾತ್ರ ಇನ್ನು ಸರ್ ಅಂತ ಹೇಳ್ತಾ ಇರೋದು, ನಾನವರಿಗೆ ಅಣ್ಣ ಆಗೋ ಯೋಗ್ಯತೆ ಇಲ್ಲ ಅಂತಂದಾಗ ಕಾವ್ಯಳ ಮುಖ ಬಾಡ್ತು. ನಂತರ ಅವಳೇ ಸುಧಾರಿಸ್ಕೊಂಡು, ಅಣ್ಣ ಸಾರಿ ಅಂತ ಸುಮ್ಮನಾದ್ರೆ ಎಲ್ಲರೂ ಸಣ್ಣಗೆ ನಕ್ರು. ಮಗುವನ್ನ ಆಸ್ಥೆಯಿಂದ ಎತ್ಕೊಂಡ ಧೃತಿಯ ಮೈ ಮೇಲೆ ಮಗು ಸುಸ್ಸು ಮಾಡಿದಾಗ ಜ್ಯೋತಿ ಅವರು, ಮುಂದಿನ ಸರ್ದಿ ನಿಂದು ಕಣೆ ಧೃತಿ, ಆದಷ್ಟು ಬೇಗ ನನ್ನ ಮೊಮ್ಮಗಳಿಗೆ ತಮ್ಮನೋ ತಂಗಿನೋ ಕೊಡು ಅಂತ ರೇಗಿಸಿದ್ರು. ಧೃತಿ ನಾಚಿದ್ರೆ ದುಷ್ಯಂತ್ ಅದಕ್ಕೇನಂತೆ ಕೊಡೋಣ ಬಿಡಿ ಆಂಟಿ ಅಂತಂದ. ಎಲ್ಲರೂ ಕಾವ್ಯ ಮತ್ತು ಮಗುವನ್ನ ನೋಡ್ಕೊಂಡು ಮನೆಗೆ ಹೊರಟ್ರು. ದಿನಗಳು ನಿಮಿಷಗಳಂತೆ ಸಾಗಿ ಹರ್ಷ ಮತ್ತು ಚಾರ್ವಿ ಇಬ್ರು ಹನಿಮೂನ್ ಮುಗಿಸ್ಕೊಂಡು ವಾಪಸ್ ಬೆಂಗಳೂರಿಗೆ ಬಂದು ಖುಷಿಯಾಗಿ ಇಬ್ರು ಆಫೀಸಿಗೆ ಒಟ್ಟಿಗೆ ಹೋಗಿ ಬರ್ತಾ ಇದ್ರು. ಆಫೀಸಲ್ಲಿ ತನ್ನ ಹೆಂಡತಿ ಚಾರ್ವಿ ಅಂತ ಎಲ್ಲರಿಗೂ ಪರಿಚಯ ಮಾಡಿಸಿ, ಮದುವೆ ತುಂಬ ಅವಸರದಲ್ಲಿ ನಡೀತು, ಅದು ಅಲ್ಲದೆ ಮದುವೆಗೆ ಯಾರನ್ನು ಕೂಡ ಕರೆಯೋಕ್ಕಾಗಿಲ್ಲ, ಬೇಸರ ಮಾಡ್ಕೋಬೇಡಿ ಅಂತ ಆಫೀಸಿನ ಸ್ಟಾಫ್ಗಳಿಗೆಲ್ಲ ಸಣ್ಣ ಪಾರ್ಟಿ ಕೂಡ ಕೊಟ್ಟಿದ್ದ ಹರ್ಷ.
ಕಾವ್ಯ ಮತ್ತು ಸೌರಭ್ನ ಮಗಳಿಗೆ ಲಕ್ಷ್ಮಿ ಅನ್ನೋ ಹೆಸರಿಟ್ಟಿದ್ರು. ಆರು ತಿಂಗಳ ಮುದ್ದು ಪೋರಿಗೆ ದುಷ್ಯಂತ್ ಅಂದ್ರೆ ಏನೋ ಒಂದು ರೀತಿ ಪ್ರೀತಿ. ಅವನು ಮನೆಗೆ ಬಂದಾಗ ತನ್ನ ತಂದೆಯನ್ನು ಬಿಟ್ಟು ಅವನ ಭುಜ ಏರ್ತಾ ಇದ್ಲು. ಇದೇ ಪ್ರೀತಿಯ ಜೀವನದಲ್ಲಿ ಧೃತಿ ತನಗೆ ಮಗುವಾಗಿಲ್ಲ ಅನ್ನೋ ಕೊರಗನ್ನ ತೋರಿಸದೆ ಅವಳೊಬ್ಳೇ ಅನುಭವಿಸ್ತಾ ಇದ್ಲು. ಚಂದ್ರಪಾಲ್ ದಂಪತಿಗಳು ಕೂಡ ಅವಳ ಮೇಲೆ ಅತಿಯಾದ ಹೊರೆ ಹಾಕದ ಹಾಗೆ ಅವಳನ್ನ ಸಂಭಾಳಿಸ್ತಾ ಇದ್ರು. ದುಷ್ಯಂತ್ ಮತ್ತು ಧೃತಿ ಮದುವೆಯಾಗಿ ಒಂದು ವರ್ಷದ ಮೇಲೆ ಎಂಟು ತಿಂಗಳು ಕಳೆದಿತ್ತು. ಒಂದು ವಾರದಿಂದ ಅತಿಯಾದ ಆಯಾಸ, ತಲೆ ಸುತ್ತು, ವಾಂತಿ ಎಲ್ಲ ಆಗ್ತಾ ಇದ್ರು. ನಾನು ಮಗುವಿನ ಸಲುವಾಗಿ ಊಟ ತಿಂಡಿ ಸರಿಯಾಗಿ ಮಾಡದೇ ಇರೋದ್ರಿಂದ ಇದೆಲ್ಲ ಆಗಿದೆ ಅಂತ ಅಂದ್ಕೊಂಡು ಆಫೀಸಿನ ಕೆಲಸಗಳತ್ತ ಗಮನ ಕೊಟ್ಟಿದ್ಲು ಧೃತಿ. ಮಧ್ಯಾಹ್ನ ಯಾವುದೋ ಮೀಟಿಂಗ್ ಮುಗಿಸಿ ಊಟ ಮಾಡೋಕೆ ಹೋಗಬೇಕು ಅನ್ನೋವಾಗ ತಲೆ ಸುತ್ತಿ ಬಿದ್ದೇ ಬಿಟ್ಲು. ಇನ್ನೇನು ನೆಲಕ್ಕೆ ವಾಲುವಾಗ ಅವಳ ಹಿಂದೆಯೇ ಇದ್ದ ದುಷ್ಯಂತ್ ತನ್ನವಳನ್ನ ಸಂಭಾಳಿಸಿದ್ದ. ತಕ್ಷಣ ಅವಳನ್ನ ತನ್ನ ಕ್ಯಾಬಿನ್ನಲ್ಲಿ ಇರೋ ಪ್ರೈವೇಟ್ ರೂಮಿಗೆ ಕರ್ಕೊಂಡು ಹೋಗಿ ಮಲಗಿಸಿ ಅವಳ ಕೆನ್ನೆಯನ್ನ ತಟ್ಟಿ ಎಚ್ಚರಿಸ್ದ. ಆದರೆ ಅವಳು ಎದ್ದಳ್ಳೇ ಇಲ್ಲ. ತಮ್ಮ ಫ್ಯಾಮಿಲಿ ಡಾಕ್ಟರ್ಗೆ ಕಾಲ್ ಮಾಡಿ ಆಫೀಸಿಗೆ ಬರೋಕೆ ಹೇಳ್ದ. ಅರ್ಧ ಗಂಟೆಯಲ್ಲಿ ಅವರು ಬಂದು ಧೃತಿಯನ್ನ ಚೆಕಪ್ ಮಾಡಿದ ಸ್ವಲ್ಪ ಹೊತ್ತಿಗೆ ಧೃತಿಗೆ ಎಚ್ಚರ ಆಗಿತ್ತು. ಅವಳನ್ನ ಕಂಡ ಲೇಡಿ ಡಾಕ್ಟರ್ ನಗುತ್ತಲೇ, ಮಿಸ್ಸಸ್ ದುಷ್ಯಂತ್, ನೀವು ಪೀರಿಯಡ್ಸ್ ಮಿಸ್ ಆಗಿ ಎಷ್ಟು ತಿಂಗಳಾಗಿದೆ ಅಂತ ಕೇಳಿದಾಗಲೇ ಅವಳಿಗೂ ತನ್ನ ಮಗುವಿನ ವಿಚಾರದಲ್ಲಿ ಪೀರಿಯಡ್ಸ್ ಮಿಸ್ ಆಗಿರೋದು ತಿಳಿಲಿಲ್ಲ. ಡಾಕ್ಟರ್, ನಂಗೆ ಸರಿಯಾಗಿ ನೆನಪಿಲ್ಲ, ಅದು ಅಲ್ಲದೆ ಇತ್ತೀಚೆಗೆ ಅದರ ಕಡೆ ಗಮನ ಕೂಡ ಕೊಟ್ಟಿಲ್ಲ ಅಂತ ಅಂದಾಗ ಸಣ್ಣಗೆ ನಕ್ಕ ಡಾಕ್ಟರ್, ನೀವು ಪ್ರೆಗ್ನೆಂಟ್ ಮಿಸ್ಸಸ್ ಅಂತಂದಾಗ ಧೃತಿಗೆ ಸುತ್ತಲಿನ ಲೋಕವೇ ಸ್ತಬ್ಧವಾದಂತೆ ಆಯಿತು. ಮತ್ತೊಮ್ಮೆ ಡಾಕ್ಟರ್ ಅಂತ ತಡವರಿಸುತ್ತಾ ಕೇಳಿದಾಗ, yes missus, you are pregnant, but ಎಷ್ಟು ತಿಂಗಳು ಅಂತ ನೀವು ಹೇಳಬೇಕು, ಇಲ್ಲದೇ ಇದ್ರೆ ನಾಳೆ ಆಸ್ಪತ್ರೆಗೆ ಬನ್ನಿ ಅಥವಾ ಸಂಜೆ ನನ್ನ ಕ್ಲಿನಿಕ್ಕಿಗೆ ಬಂದರೆ ಸ್ಕ್ಯಾನಿಂಗ್ ಮಾಡಿ ಹೇಳ್ತೀನಿ ಅಂತ ಅಂದರು. Thanks doctor ಅಂತ ಕಣ್ಣೀರು ತುಂಬಿಕೊಂಡ್ಲು ಧೃತಿ. ಅಳೋದ್ಯಾಕೆ, ಖುಷಿ ಪಡೋ ವಿಚಾರಕ್ಕೆ ಯಾರಾದರೂ ಅಳ್ತಾರಾ ಅಂತ ಅವಳ ಕೆನ್ನೆ ತಟ್ಟಿ ಸಿಲಿ ಗರ್ಲ್ ಅಂತ ಹೊರಗಡೆ ಬಂದು ದುಷ್ಯಂತ್ನನ್ನ ಕಂಡು, congratulations mister Dushyant, you are going to be a father soon. ಸಂಜೆ ನಿಮ್ಮ ಹೆಂಡ್ತಿನ ಕರ್ಕೊಂಡು ಬನ್ನಿ, ಆಸ್ಪತ್ರೆಗೆ ಬನ್ನಿ ಅಥವಾ ನನ್ನ ಕ್ಲಿನಿಕ್ಕಿಗೆ ಬನ್ನಿ, ಸ್ಕ್ಯಾನಿಂಗ್ ಮಾಡ್ತೀನಿ ಅಂತ ಅಂದಾಗ ಕಣ್ಣಲ್ಲಿ ನೀರು ತುಂಬಿಕೊಂಡ ದುಷ್ಯಂತ್ಗೂ ಮಾತೇ ಬರ್ತಿಲ್ಲ. ಹ್ಞೂ ಅಂತ ತಲೆ ಆಡಿಸ್ದ ಅಷ್ಟೆ. ತನ್ನ ಪಿ ಎಗೆ ಕಾಲ್ ಮಾಡಿ ಡಾಕ್ಟರ್ನ ಬಿಟ್ಟು ಬರೋಕೆ ತಿಳಿಸ್ದ. ಅಂತೂ ಇಂತೂ ಧೃತಿಯ ಆಸೆಯಂತೆ ಅವಳು ಕೂಡ ತಾಯಿಯಾಗ್ತಾ ಇದ್ದಾಳೆ. ದುಷ್ಯಂತ್ನ ಕನಸು, ಧೃತಿಯ ನಿರೀಕ್ಷೆ ಎಲ್ಲವೂ ಒಂದುಗೂಡೋ ಸಮಯ ಬಂದಿದೆ.